dharmasthala ದಲ್ಲಿ ಇವತ್ತು ಮತ್ತೆ ಅಸ್ಥಿ ಪಂಜರಗಳನ್ನ ಹುಡುಕುವ ಕಾರ್ಯವನ್ನು SIT ಮುಂದುವರಿಸ್ತಾ ಇದೆ. ಹಾಗಾದರೆ ಇವತ್ತು ಎಲ್ಲೆಲ್ಲಿ ಉತ್ಖನನ ಮಾಡ್ತಾರೆ, ಎಷ್ಟು ಪಾಯಿಂಟಲ್ಲಿ ಮುಗಿಸ್ತಾರೆ, ಹಾಗೂ ಅದಾದ ನಂತರ ಅವ್ರ ಪ್ಲಾನ್ ಏನು, ಕಲ್ಲೇರಿಗೆ ಯಾವಾಗ ಹೋಗ್ತಾರೆ, ಹಾಗೂ ಇವತ್ತಿನ ಈ ಉತ್ಖನನ ಕಾರ್ಯದಲ್ಲಿ ಏನಾದರೂ ತಂತ್ರಜ್ಞಾನವನ್ನು GPR, EMI ಈ ರೀತಿಯ ತಂತ್ರಜ್ಞಾನಗಳಿದೆಯಲ್ಲ, ಆ ರೀತಿಯ ತಂತ್ರಜ್ಞಾನವನ್ನು ಏನಾದರೂ ಬಳಸ್ಕೊಳ್ತಾ ಇದ್ದಾರೆ? ಯಾಕಂದರೆ ಭೀಮನ ಪರ ವಕೀಲರು ಈಗಾಗಲೇ ಪತ್ರ ಬರೆದಿದ್ರು SITಗೆ, GPR ಬಳಸ್ಕೊಳ್ಳಿ ಅಂತೇಳಿ ಒತ್ತಾಯವನ್ನು ಮಾಡಿದರು. ಸೊ ಅದನ್ನೇನಾದರೂ ಬಳಸ್ಕೊಳ್ತಾ ಇದ್ದಾರಾ, ಹಾಗೂ ಈ ಸ್ಥಳಗಳಲ್ಲಿ ಎಷ್ಟು ಅಸ್ಥಿಪಂಜರ ಇರುವಂಥ ಸಾಧ್ಯತೆ ಇದೆ ಅಂತೇಳಿ ಅವ್ರು ಹೇಳ್ತಾರೆ. ಈಗ ಭೀಮನ ಪರ ವಕೀಲರು ಹೇಳ್ತಾ ಇದ್ದಾರೆ. ಏನಾಗಬಹುದು ಇವತ್ತು? ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಇನ್ನು 3 ಪಾಯಿಂಟ್ ಇದೆಯಲ್ಲ, ಈ 3 ಪಾಯಿಂಟ್ ಕಡೆ ಬಹಳ ಕುತೂಹಲ ಇದೆ. 11, 12, 13, ಅದೇ 3 ಪಾಯಿಂಟಲ್ಲೇ ಇವತ್ತು ಅಸ್ಥಿಪಂಜರವನ್ನು ಹುಡುಕುವಂಥ ಕೆಲಸ ಆರಂಭ ಆಗುತ್ತೆ. ಇದೆಲ್ಲಿರೋದು ಅಂದರೆ ಈ ಉಜಿರೆಯ ರಸ್ತೆ ಇದೆಯಲ್ಲ, ಉಜಿರೆಯ ರಸ್ತೆ, ಆ ಉಜಿರೆ ರಸ್ತೆಯಲ್ಲೇ ಇರೋದು. dharmasthala ಗ್ರಾಮದಿಂದ ಉಜಿರೆಗೆ ಹೋಗುವ ರಸ್ತೆಯ ಬಲಭಾಗದಲ್ಲೇ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಅಲ್ಲೇ ಅಕ್ಕಪಕ್ಕದಲ್ಲೇ 3 ಪಾಯಿಂಟನ್ನು ಕೂಡ ಆತ ಗುರುತು ಮಾಡಿದ್ದ. ನೋಡಿ, ಈ ಪಾಯಿಂಟ್ ಬಗ್ಗೆ ಅವರಿಗೆ ಬಹಳ ಕಾನ್ಫಿಡೆನ್ಸ್ ಇದೆ. ಆಲ್ಮೋಸ್ಟ್ ಅವ್ರು ಹೇಳುವ ಪ್ರಕಾರ ಸರಿಸುಮಾರು 15 ಅದಕ್ಕಿಂತಲೂ ಹೆಚ್ಚು ಶವಗಳನ್ನ ಅಲ್ಲಿ ಹೂತು ಹಾಕಿದ್ದ ಆ 3 ಪಾಯಿಂಟಲ್ಲಿ. ಒಂದೊಂದು ಪಾಯಿಂಟಲ್ಲೂ 5-6 ಶವಗಳು ಅನ್ನುವಂಥದ್ದೆಲ್ಲ ಕೇಳಿಬಂದಿದೆ. ಈಗ ಗೊತ್ತಾಗಬೇಕು, ಉತ್ಖನನ ಮಾಡಿದಾಗ ಗೊತ್ತಾಗಬೇಕು. ಅದೇ ಕಾರಣಕ್ಕಾಗಿ ನೋಡಿ, ಭೀಮನಪುರ ವಕೀಲರು ಒಂದು ಪತ್ರವನ್ನು ಬರೆದು ಒತ್ತಾಯ ಮಾಡಿದ್ರು, GPR ಟೆಕ್ನಾಲಜಿಯನ್ನು ಬಳಸ್ಕೊಳ್ಳಿ, ಅದನ್ನು ಬಳಸ್ಕೊಂಡು ನೀವು ಇಲ್ಲಿ ಉತ್ಖನನ ಮಾಡಿದ್ದೇ ಆದರೆ ಆಗ ಈಗೇನು ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅನ್ನೋದು ಬರ್ತಿದ್ದೆಲ್ಲ, ಕೆಲವು ಅಸ್ಥಿಪಂಜರಗಳು ಸಿಗುವಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಕೇವಲ ನೀವು 6 ಅಡಿ 6 ಅಡಿ ಹಾಕ್ಕೊಂಡು ಹೋದರೆ ಹೆಚ್ಚು ಉಪಯೋಗ ಆಗೋದಿಲ್ಲ, ಅಕ್ಕಪಕ್ಕದ ಸ್ಥಳದಲ್ಲಿದ್ದರೆ ಗೊತ್ತಾಗೋದು ಹೇಗೆ? ಈ ಕಾರಣಕ್ಕಾಗಿ GPRನ ಬಳಸಿ ಅನ್ನುವಂಥ ಒತ್ತಾಯವನ್ನು ಅವರು ಮಾಡಿದರು. ಏನು ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಅಂಥೇಳಿ ಆ ಒಂದು ಸಿಸ್ಟಮ್ನ ಬಳಸ್ಕೊಳ್ಳಿ ಅನ್ನುವಂಥ ಒಂದು ಒತ್ತಾಯವನ್ನು ಮಾಡಿದ್ದಾರೆ. ಆದರೆ SIT ಅಧಿಕಾರಿಗಳು ಈ 3 ಪಾಯಿಂಟ್ ವಿಚಾರದಲ್ಲಿ ಆ ಹಂತಕ್ಕೆ ಹೋಗ್ತಾ ಇಲ್ಲ. ನೋಡೋಣ, ಈ 3 ಪಾಯಿಂಟ್ನು ಇದೇ ಸಿಸ್ಟಮಲ್ಲಿ ಏನು ಮಾಡಿದ್ವಿ ವ್ಯವಸ್ಥೆ ಅದೇ ಪ್ರಕಾರ ಮುಂದುವರ್ಸೋಣ. ಇದಾದ ನಂತರ ಮುಂದಿನ ಹಂತದಲ್ಲಿ ಬೇಕಾದರೆ ಅದನ್ನು ಪರಿಶೀಲಿಸೋಣ, ಪರಿಶೀಲನೆ ಮಾಡೋಣ ಅನ್ನುವಂಥ ಲೆಕ್ಕಾಚಾರಕ್ಕೆ ಅವ್ರು ಬಂದಿದ್ದಾರೆ. ಆ ರೀತಿಯ ತೀರ್ಮಾನವನ್ನು ಅವ್ರು ಮಾಡಿದ್ದಾರೆ. ಹೀಗಾಗಿ 11, 12, 13 ಈ ಪಾಯಿಂಟ್ಗಳಲ್ಲಿ ಇವತ್ತು ಉತ್ಖನನ ಕಾರ್ಯ ನಡೆಯುತ್ತೆ. ನೋಡಿ, ಮತ್ತೆ ಹೇಳ್ತೀನಿ ನಾನು, 3 ಪಾಯಿಂಟಲ್ಲಿ ಹಾಗೇ ಆಗುತ್ತಾ? ನೋಡಿ, 11ನೇ ಪಾಯಿಂಟಲ್ಲೇ ಸುಮ್ಮನೆ ಅಸ್ಯೂಮ್ ಮಾಡ್ಕೊಳ್ಳೋದು, 11ನೇ ಪಾಯಿಂಟಲ್ಲಿ ಏನಾದರೂ ಸಿಕ್ತು ಯಾವುದೋ ಒಂದು ಅಸ್ಥಿಪಂಜರ, ಸೊ ಆಗ 12, 13 ಕಡೆ ಹೋಗುವಂಥ ಪ್ರಶ್ನೆಯೇ ಬರೋದಿಲ್ಲ. ಅಲ್ಲೇ ಕಂಪ್ಲೀಟ್ ಕ್ರೈಮ್ ಸೀನ್ನ ರೀಕ್ರಿಯೇಟ್ ಮಾಡಿಬಿಟ್ಟು ಆ ಎಲ್ಲ ಎವಿಡೆನ್ಸ್ಗಳನ್ನ ಕ್ಲೀನಾಗಿ ಪ್ರಿಸರ್ವ್ ಮಾಡಿ ಅದೆಲ್ಲ ರೆಕಾರ್ಡ್ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ. ಆ ಕೆಲಸ ಇಡೀ ದಿನ ತೆಗೆದುಕೊಳ್ಳುತ್ತೆ. ಹೀಗಾಗಿ ಅವರು ಆಗ 12, 13 ಕಡೆ ಹೋಗೋದಿಲ್ಲ. ಕಲ್ಲೇರಿ ಹತ್ರ ಹೋಗೋದಂತೂ ಇನ್ನೂ ದೂರದ ಮಾತಾಯಿತು. ಸೊ ಹೀಗಾಗಿ ಎಲ್ಲಿ ಸಿಗುತ್ತೆ ಅದನ್ನು ಆಧರಿಸಿ ತೀರ್ಮಾನ ಆಗುತ್ತೆ, ಬೇರೆ ಪಾಯಿಂಟ್ಗಳಿಗೆ ಹೋಗಿ ಉತ್ಖನನ ಮಾಡಬೇಕಾ ಬೇಡವಾ ಅನ್ನೋದು. 11ರಲ್ಲಿ ಸಿಕ್ಕದ್ದೇ ಆದರೆ ಇವತ್ತು ಇಡೀ ದಿನ 11 ತೆಗೆದುಕೊಳ್ಳುತ್ತೆ. ನೋಡಿ, ನೀವು ನೆನಪು ಮಾಡ್ಕೊಳ್ಳಿ, ಶನಿವಾರ ಮೊನ್ನೆ 10ನೇ ಪಾಯಿಂಟಲ್ಲೇ ಇಡೀ ದಿನ ಸಂಜೆವರೆಗೂ ಆಯಿತು, ಬಟ್ ಏನೂ ಸಿಗಲಿಲ್ಲ. ಸಂಜೆವರೆಗೂ ಟೈಮ್ ಕೊಟ್ಟರಲ್ಲಿ ಆಗಲಿಲ್ಲ, ಏನೂ ಸಿಗಲಿಲ್ಲ ಅಂಥೇಳಿ. ಇವತ್ತು ಮತ್ತು 6ನೇ ಪಾಯಿಂಟಲ್ಲಿ ಯಾವತ್ತು ಅಸ್ಥಿಪಂಜರ ಸಿಕ್ತಲ್ಲ ಅವತ್ತು ಕೂಡ ನೋಡಿ ಅದೊಂದೇ ಪಾಯಿಂಟ್ ಇಡೀ ದಿನ ಆಗೋಯ್ತು. ಆ ರೀತಿ ಆಗುತ್ತೆ. ಇವತ್ತು ಸಿಗುತ್ತಾ ಇಲ್ವಾ ಅದನ್ನು ಆಧರಿಸಿ ಪಾಯಿಂಟ್ಗಳು ಎಷ್ಟು ಪಾಯಿಂಟ್ಗಳಿಗೆ ಹೋಗಿ ಉತ್ಖನನ ಮಾಡ್ತಾರೆ ಅನ್ನೋದು ತೀರ್ಮಾನ ಆಗುತ್ತೆ. ಇನ್ನು SIT ಈಗ ಬೇರೆ ಬೇರೆ ತಂಡಗಳನ್ನ ರಚನೆ ಮಾಡಿದೆ, ಸಹಾಯವಾಣಿಯನ್ನು ಕೂಡ ಆರಂಭ ಮಾಡಿದೆ. ಸಹಾಯವಾಣಿಗೂ ಹಲವು ದೂರುಗಳು ಬರ್ತಾ ಇದೆ. ಕೆಲವು ಸಾಕ್ಷಿದಾರರು ಮುಂದೆ ಬಂದಿದ್ದಾರೆ. ಒಬ್ಬರು ಜಯಂತ್ ಅಂತಲಿ ಮುಂದೆ ಬಂದು ಮಾತಾಡಿದ್ದಾರೆ, ಮತ್ತೊಬ್ಬರು ಆಟೋ ಡ್ರೈವರ್ ಕೂಡ ಮಾತನಾಡಿದ್ದಾರೆ. ಸೊ ಅವರೆಲ್ಲ ಅಧಿಕೃತವಾಗಿ FIR ದಾಖಲಿಸಿ ನಾವು ಸಾಕ್ಷಿ ಕೊಡ್ತೀವಿ, ನಾವು ಸ್ಥಳವನ್ನು ತೋರಿಸ್ತೀವಿ ಅಂತ ಮುಂದೆ ಬಂದರೆ ಆಗ SIT ಆ ಕೇಸನ್ನು ಕೂಡ ಪರಿಗಣನೆ ಮಾಡಿ ಅವರು ತೋರಿಸಿದಂಥ ಸ್ಥಳದಲ್ಲೂ ಕೂಡ ಉತ್ಖನನ ಮಾಡಲಿಕ್ಕೆ ಮುಂದಾಗುತ್ತಾ, ಅವೆಲ್ಲವೂ ಕೂಡ ತೀರ್ಮಾನ ಆಗಬೇಕಾಗಿದೆ. ಆ ದೃಷ್ಟಿಯಿಂದ ನೋಡೋದಾದರೆ ಇದೆಲ್ಲದಕ್ಕೂ ಕೂಡ ಇವತ್ತು ಒಂದು ಟರ್ನಿಂಗ್ ಪಾಯಿಂಟ್ ಡೇ, ತಿರುವಿನ ದಿನ. ಇವತ್ತು 11, 12, 13ನೇ ಪಾಯಿಂಟಲ್ಲಿ ಅಸ್ಥಿಪಂಜರ ಸಿಗುತ್ತಾ ಇಲ್ವಾ ಅನ್ನೋದನ್ನು ಆಧರಿಸಿ ಈ ಪ್ರಕರಣವನ್ನು ಎಷ್ಟು ಸೀರಿಯಸ್ ಆಗಿ ಮೂವ್ ಮಾಡಬೇಕು ಅನ್ನೋದನ್ನು SIT ತೀರ್ಮಾನ ಮಾಡುತ್ತೆ. ಅದರ ಜೊತೆಗೆ ಇಡೀ ರಾಜ್ಯದ ಕುತೂಹಲ ಇರುವಂಥದ್ದು ಕಲ್ಲೇರಿ ಪಾಯಿಂಟ್, 14ನೇ ಪಾಯಿಂಟ್ ಅದು. ಅಲ್ಲಿ 15 ವರ್ಷದ ಒಬ್ಬಾಕೆ ಅಪ್ರಾಪ್ತ ಬಾಲಕಿಯನ್ನು ಬ್ಯಾಗ್ ಸಹಿತ ಹೂತಾಕಿದ್ದೆ ಅಂತ ಆತ ಹೇಳಿದ್ನಲ್ಲ ಭೀಮಾ. ಸೊ ಆ ಸ್ಥಳದ ಕಡೆ ಎಲ್ರಿಗೂ ಕುತೂಹಲ ಇದೆ, ಅಲ್ಲೇನಾದರೂ ಇದೆಯಾ ಇಲ್ವಾ? ಈಗ ಜಯಂತ್ ಹೇಳಿರುವಂಥ ಸಾಕ್ಷಿದಾರ ಬಂದು ಈಗ ನಾವು ನೋಡಿದ್ವಿ 15 ವರ್ಷದ ಒಳಗಿನ ಅಪ್ರಾಪ್ತ ಬಾಲಕಿ ಒಬ್ಳು ಕೊಳೆತ ಸ್ಥಿತಿಯಲ್ಲಿ ನಾವು ಶವವನ್ನು ನೋಡಿದ್ವಿ ಅನ್ನೋದೆಲ್ಲ ಹೇಳಿದ್ದಾರೆ. ಸೊ FIR ಮಾಡಲಿಲ್ಲ, ಒಂದು ವಾರ ಬಿಟ್ಟು ಪೊಲೀಸ್ನವರು ಬಂದರು, ಮುಚ್ಚಾಕ್ ಹೋದರು ಅಂತ ಅವ್ರು ಹೇಳಿದರು. ಆ ದೃಷ್ಟಿಯಿಂದ ನೋಡೋದಾದರೆ ಅದೇನಾಗುತ್ತೆ? ಸೊ ಅದು ಅದೇ ಕಾರಣಕ್ಕಾಗಿ ನಾನು ಹೇಳಿದ್ದು ಇವತ್ತು ಟರ್ನಿಂಗ್ ಪಾಯಿಂಟ್ ಡೇ. ಇವತ್ತು 11, 12, 13ರಲ್ಲಿ ಏನಾಗುತ್ತೆ ಅದನ್ನು ಆಧರಿಸಿ ಮುಂದಿನ ತೀರ್ಮಾನಗಳು, GPR ಬಳಸ್ಕೊಳ್ಳುವಂಥದ್ದು, ಕಲ್ಲೇರಿಗೆ ಹೋಗಿ ಉತ್ಖನನ ಮಾಡುವಂಥದ್ದು ಮತ್ತು ಬೇರೆ ಬೇರೆ ಸಾಕ್ಷಿದಾರರ ಮಾಹಿತಿಯನ್ನು ಕಲೆ ಹಾಕಿ ಅವರು ತೋರಿಸಿದಂಥ ಸ್ಥಳಗಳಲ್ಲಿ ಉತ್ಖನನ ಮಾಡೋದು ಎಲ್ಲವೂ ಕೂಡ ಇವತ್ತಿನ ಈ 3 ಪಾಯಿಂಟ್ಗಳ ಉತ್ಖನನದ ಮೇಲೆ ಆಧಾರಿತ ಆಗಿರುತ್ತೆ. ಖಂಡಿತವಾಗಿಯೂ ಅದರ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಮುಂದುವರಿಬೋದು, ತನಿಖೆ ಮುಂದುವರಿಬೋದು, ಆದರೆ ಇಲ್ಲಿ ಸಿಕ್ತೋ ಇಲ್ವೋ ಅನ್ನೋದು ಬಹಳ ಗಾಢವಾದ ಪರಿಣಾಮವನ್ನು ಬೀರುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು. ಈಗ 11, 12, 13ರ ಪಾಯಿಂಟಲ್ಲಿ ಸಿಗುತ್ತೋ ಇಲ್ವೋ, ತನಿಖೆ ತನ್ನ ಗಂಭೀರತೆಯನ್ನು ಯಾವ ಕಾರಣಕ್ಕೂ ಕಳ್ಕೋಬಾರ್ದು. ನೋಡಿ, ಒಂದೇ ಅಸ್ಥಿಪಂಜರ ಸಿಕ್ಕರೂ ಕೂಡ ಅದು ಯಾರ್ದು, ಏನು, ಎತ್ತ, ಯಾವಾಗಿನದ್ದು, ಹೇಗೆ ಬಂತು, ಅದರ DNA test, FSL test ಎಲ್ಲವೂ ಬಂದು ಒಂದು ಸ್ಪಷ್ಟ ಚಿತ್ರಣವನ್ನು ಜನರಿಗೆ ಕೊಡಬೇಕಾಗತ್ತೆ. ಅದರ್ವೈಸ್ ಈ ಅನುಮಾನಗಳು ಹೀಗೆ ಮುಂದುವರಿತಾ ಹೋದರೆ there is no end. ಆ ಕಾರಣಕ್ಕಾಗಿ SIT ಅತ್ಯಂತ ಗಂಭೀರವಾಗಿ ಈ ಪ್ರಕರಣವನ್ನು ಏನು ಇಲ್ಲಿವರೆಗೂ ಕೂಡ ಪರಿಗಣಿಸಿದೆ, ಮುಂದುವರಿಸಿ ಒಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕಾಗತ್ತೆ.
ಹೌದಲ್ವಾ? ಹಾಗೆ ಇವತ್ತು 11, 12, 13ನೇ ಪಾಯಿಂಟಲ್ಲಿ ಏನಾದರೂ ಸಿಗಬಹುದಾ ನಿಮ್ಮ ಪ್ರಕಾರ? ಯಾಕಂದರೆ ಭೀಮ ಭಾಳ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾನೆ, ಆದರೆ ಇಲ್ಲಿಯವರೆಗಿನ ಉತ್ಖನನ ನೋಡಿದವರಿಗೆ ಅಷ್ಟು ಕಾನ್ಫಿಡೆನ್ಸ್ ಇದ್ದಾಗ ಕಾಣಿಸ್ತಾ ಇಲ್ಲ. ನಿಮ್ಮ ಪ್ರಕಾರ ಏನಾಗಬಹುದು? ಹಾಗೂ SIT ಎಷ್ಟರ ಮಟ್ಟಿಗೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು? GPR ತಂತ್ರಜ್ಞಾನವನ್ನು ಬಳಸ್ಕೋಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.